ಎಲ್ಲರಿಗೂ ನಮಸ್ಕಾರ, ಗುಡ್ ಮಾರ್ನಿಂಗ್, ಶುಭೋದಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನೋಡಿ, ಇವತ್ತು ಬೆಳಗ್ಗೆನೇ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಆದಷ್ಟು ಎಲ್ಲ ಕೆಲಸಗಳೆಲ್ಲ ಮುಗ್ದಿದೆ. ಹಾಲು ತರಬೇಕಾಗಿತ್ತು, ಅದಕ್ಕೆ ಈಗಲೇ ನಾನು ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ, ಫಸ್ಟು ಹಾಲು ತರಕ್ಕೆ ಹೋಗೋಣ. ಯಾರೆಲ್ಲ ಹೊಸದಾಗಿ ಈ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ, ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಬನ್ನಿ, ಫಸ್ಟು ಹಾಲು ತೊಗೊಂಡು ಬಂದು ಆಮೇಲಿಂದ ನಾನು ಅಡುಗೆ ಮನೆ ಕೆಲಸಗಳನ್ನು ಮಾಡ್ತೀನಿ. ತುಂಬ ಚಳಿ ಇದೆ, ಬೆಳಗ್ಗೆನೇ ಅಷ್ಟೊತ್ತಿಗೆ ಹೊರಡ್ತಾ ಇರೋದ್ರಿಂದ ಅದಕ್ಕೆ ನೋಡಿ ಸ್ವೆಟರ್ ಕೂಡ ಹಾಕ್ಕೊಂಡೆ. ತುಂಬ ಚಳಿ ಇದೆ ಅಂತೇಳಿ ಸ್ವೆಟರ್ ಹಾಕ್ಕೊಂಡಿದ್ದೀನಿ. ಹೊರಗಡೆ ಹೋಗಬೇಕಾದ್ರೆ ಒಂದು ಸ್ವಲ್ಪ ದೂರ ಹೋಗ್ಬೇಕಷ್ಟೇ, ಹಾಗೆ ತುಂಬ ದೂರ ಏನು ಹೋಗಬೇಕಾಗಿಲ್ಲ. ಬನ್ನಿ, ಹಾಲನ್ನು ತೊಗೊಂಡು ಬರೋಣ ಈಗ. ನೋಡಿ, ಬೆಳಗ್ಗೆ ಹೊತ್ತು ಒಂದು ವಾಕಿಂಗ್ ಕೂಡ ಆಗೋಗ್ಬಿಡುತ್ತೆ. ಬೆಳಗ್ಗೆ ಹೊತ್ತು ಹಾಲು ತೊಗೊಂಡು ಬಂದರೆ ವಾಕಿಂಗ್ ಆಗುತ್ತೆ. ಯಾವಾಗಲೇ ತೊಗೊಂಡು ಬರಲಿ, ಒಂದು ವಾಕಿಂಗ್ ಆಗ್ತಾ ಇರುತ್ತೆ.
ಎಲ್ಲಿ ಸಿಗುತ್ತೆ? ಕದಂಬ ಇನ್ನೂ ಓಪನ್ ಇಲ್ಲ. 700 ಕೊಡಿ ಸರ್.
ಅರ್ಧ ಲೀಟರ್ ಕೊಡಿ.
ಆರೆಂಜ್ ಅಲ್ವಾ?
ಹಾಂ.
ಹಾಲು ತಗೊಂಡು ಬಂದಾಯಿತು. ಇವಾಗ ಕಾಯಿಸ್ಬೇಕು. ಸ್ವಲ್ಪ ಕುಡಿಯೋ ನೀರು ಇಟ್ಕೊಳ್ಳೋಣ. ದಿನ ಬೆಳಗ್ಗೆ ಹೊತ್ತು 2 ಬಿಂದಿಗೆ ನೀರನ್ನು ತೆಗೆದು ನಾನು ಇಟ್ಬಿಡ್ತೀನಿ, ಇಡೀ ದಿನ ಸಾಕಾಗುತ್ತೆ. ಹಾಲನ್ನ ಒಂದೇ ಸಲ ಏನು ತಂದು ಇಟ್ಕೊಳ್ಳಲ್ಲ, ಯಾಕೆಂದರೆ ಫ್ರಿಡ್ಜ್ ತಗೊಂಡು ಬಂದಿಲ್ಲ ನಾನು. ಅದರಿಂದ ಬೇಕಾದಾಗ ಹಾಲುಗಳನ್ನ ತಗೊಂಡು ಬರ್ತೀನಿ. ನೋಡಿ, ಹಾಲಿನ ಕವರನ್ನು ಕಟ್ ಮಾಡಬೇಕಾದ್ರೆ ನೋಡಿ, ಇದನ್ನು ಇಷ್ಟು ಬಿಟ್ಬಿಟ್ಟೆ ಕಟ್ ಮಾಡ್ಕೋಬೇಕಂತೆ. ಯಾಕಂದರೆ ಈ ಪೀಸಸ್ ಇದೆಯಲ್ಲ, ವರ್ಷಕ್ಕೆ ಅದೆಷ್ಟೋ ಲಾರಿ ಕಲೆಕ್ಟ್ ಆಗುತ್ತಂತೆ. ಇದನ್ನೆಲ್ಲ ಕಟ್ ಮಾಡಿ ಕಟ್ ಮಾಡಿ ಬಿಸಾಕಿರೋ ಅಂಥದ್ದು. ಅದಕ್ಕೆ ಇದನ್ನು ಕಟ್ ಮಾಡ್ತೇನೆ. ಇದ್ರ ಜೊತೆಯಲ್ಲೇ ಉಳಿಸಿ ಅಂತ ಹೇಳಿ ಇನ್ಫಾರ್ಮೇಷನ್ ಇದೆ. ಇದನ್ನು ಎಲ್ಲ ಕಡೆ ಗೊತ್ತಿಲ್ಲದೆ ಇರೋರಿಗೆ ಶೇರ್ ಮಾಡಿ. ಇದು ಬನ್ನಿ, ಹಾಲು ಹಾಕ್ಕೊಳ್ಳೋಣ. ಸ್ವಲ್ಪ ನೀರು ಹಾಕಿದ್ದೀನಿ ಪಾತ್ರೆಗೆ. ನೀರು ಹಾಕ್ಬಿಟ್ಟು ನಾನು ಹಾಲನ್ನು ಹಾಕ್ಕೊಳ್ತೀನಿ. ಡೈರೆಕ್ಟ್ ಪಾತ್ರೆಗೆ ಹಾಲನ್ನು ಹಾಕಬೇಡಿ, ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಹಾಕ್ಕೊಂಡ್ರೆ ಒಳ್ಳೆಯದು. ಇಲ್ಲಾಂದರೆ ಕೆಲವೊಂದ್ಸಲಿ ತಳ ಹಿಡಿಯುವಂತಹ ಚಾನ್ಸಸ್ ಕೂಡ ಇರುತ್ತೆ. ಈಗ ಸಣ್ಣ ಮಾಡಿಬಿಟ್ಟು ಇಡ್ತೀನಿ. ಇವಾಗ ಈ ಥರ ಇಡೋದ್ರಿಂದ ಹಾಲು ಉಕ್ಕು ಬರಲ್ಲ, ಬೇರೆ ಕೆಲಸಗಳನ್ನೂ ಕೂಡ ನಾವು ಮಾಡ್ಕೊಳ್ಬೋದು. ಇವತ್ತು ನಾನು ದೋಸೆ ಸ್ವಲ್ಪ ಮೆಂತ್ಯ ದೋಸೆನ ಇಟ್ಟಿದ್ದೀನಿ ಬೆಳಗ್ಗೆ ಒಂದು ಟೈಮ್ಗೆ ತಿಂಡಿಗೆ ಅಂತ ಹೇಳಿ. ಉದ್ದಿನಬೇಳೆನ ಹಾಕಿಲ್ಲ, ಬರೀ ಒಂದು ಸ್ಪೂನಷ್ಟು ಹಾಕಿದ್ದೀನಿ ಉದ್ದಿನಬೇಳೆ ಅಷ್ಟೇ. ಮೆಂತ್ಯ ಹಾಕ್ಬಿಟ್ಟು ಮೆಂತ್ಯ ದೋಸೆನ ಮಾಡ್ತಾಯಿದ್ದೀನಿ. ನೀರು ಕೂಡ ಬಿಸಿಯಾಗಿತ್ತು, ಬಿಸಿ ಇಟ್ಟಿದ್ದೆ ನೀರು ಕುಡಿಯೋದಕ್ಕೆ ಅಂತ ಬೆಳಗ್ಗೆ. ಮಾತ್ರ ಸ್ನಾನ ಮಾಡೋವರೆಗೂ ಕೂಡ ನೀರನ್ನು ಕುಡಿಯೋದಿಲ್ಲ. ಬೆಳಗ್ಗೆ ಹೊತ್ತು ನೀರು ಕುಡಿಯೋ ಪದ್ಧತಿ ಬಹಳ ಒಳ್ಳೆಯದು. ಯಾಕಂದರೆ ನಮ್ಮ ಕರುಳಿಗೂ ಕೂಡ ನಾವು ಸ್ನಾನವನ್ನು ಮಾಡಿಸ್ಬೇಕಂತೆ. ಹೇಗೆ ನಾವು ಚರ್ಮವನ್ನೆಲ್ಲ ಶುಚಿ ಮಾಡ್ಕೊಳ್ತೀವಿ, ಅದೇ ರೀತಿ ನಮ್ಮ ಕರಳು ಎಲ್ಲ ಕೂಡ ಶುಚಿಯಾಗಬೇಕು ಬೆಳಗ್ಗೆ ಹೊತ್ತು ಅಂತ ಅಂದರೆ ಈ ರೀತಿ ನೀರನ್ನು ಕುಡಿಬೇಕು. ಕೆಲವರು ಎದ್ದ ತಕ್ಷಣವೇ ನೀರು ಕುಡಿತಾರೆ. ನಾನು ಎದ್ದ ತಕ್ಷಣ ನೀರನ್ನು ಯಾವತ್ತೂ ಕುಡಿಯಲ್ಲ, ಯಾಕೆಂದರೆ ನನಗೆ ಸ್ನಾನ ಪೂಜೆ ಎಲ್ಲ ಮುಗಿಬೇಕು. ಬಿಸಿ ನೀರು ಅಂತಂದರೆ ತುಂಬ ಸುಡ ನೀರು ಕುಡಿಬೇಕು ಅಂತೇನಿಲ್ಲ, ಬರೀ ತೋ ಬೆಚ್ಚಗೆ ನೀರನ್ನು ಮಾಡಿಕೊಂಡ್ರೆ ಸಾಕು. ಈಗ ನೆಂಚ್ಕೊಳ್ಳೋಕ್ಕೆ ಸ್ವಲ್ಪ ಪಲ್ಯ ಮಾಡೋಣ ಅಂತ ಕ್ಯಾರೆಟ್ನ ಎಲ್ಲ ಮೇಲ್ಗಡೆ ಸಿಪ್ಪೆನೆಲ್ಲ ಎರೆದ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಹಾಕ್ಬಿಟ್ಟು ಪಲ್ಯ ಮಾಡ್ಕೊಳ್ಳೋಣ. ಈಗ ನಾನು ಕ್ಯಾರೆಟೆಲ್ಲ ಚಿಕ್ಕದಾಗಿ ಹೆಚ್ಕೊಳ್ತೀನಿ. ಸಿಂಪಲಾಗಿ ಮಾಡ್ತೀನಿ, ಏನೂ ಹಾಕಲ್ಲ. ಹಸಿಮೆಣಸಿನ್ಕಾಯಿ ಎಲ್ಲ ಏನೂ ಹಾಕಲ್ಲ, ಒಣಮೆಣಸಿನ್ಕಾಯಿ ಹಾಕ್ಬಿಟ್ಟು ಮಾಡ್ಕೊಳ್ತೀನಿ.
ಈಗ ಸಕ್ಕರೆ ಕೂಡ ಬಗ್ಸ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ, ಒಂದು ಕುಕ್ಕರನ್ನು ಇಟ್ಕೊಂಡಿದ್ದೀನಿ. ಕ್ಯಾರೆಟ್ ಪಲ್ಯನ ಹೇಗೆ ಮಾಡ್ತಾ ಇದ್ದೀನಿ ಅಂತಂದರೆ ತುಂಬಾ ಸಿಂಪಲಾಗಿ ಮಾಡ್ತಾ ಇದ್ದೀನಿ ನಾನು. ಹಸಿಮೆಣಸಿನ್ಕಾಯಿನ ಬಳಸ್ತಾ ಇಲ್ಲ. ಈಗ ಕೋಲ್ಡ್ ಆಗಿರುತ್ತೆ, ಸ್ವಲ್ಪ ಜ್ವರ ಬಂದಂಗೆ ಆಗಿರುತ್ತೆ, ಆವಾಗ ನಾವು ತುಂಬ ಖಾರನ ತಗೊಳಕ್ಕಾಗಲ್ಲ, ಹಸಿಮೆಣಸಿನ್ಕಾಯಿ ಖಾರ ಎಲ್ಲ ತಗೊಳಕ್ಕಾಗಲ್ಲ ಅಲ್ವಾ? ಆವಾಗ ಏನು ಮಾಡಬೇಕು ಅಂತಂದರೆ ತರಕಾರಿನ ಬೇಯಿಸ್ಕೊಡಿ, ಬೇಯಿಸಿ ತಿನ್ನಿ ಅಂತ ಹೇಳ್ತಾರೆ. ತರಕಾರಿ ತಿಂದೇ ಇರಬಾರ್ದು, ಪ್ರತಿದಿನ ತರಕಾರಿನ ತಿಂತಾ ಇರಬೇಕು. ಅದಕ್ಕೆ ಏನು ಮಾಡಬೇಕಂತಂದರೆ ಒಣಮೆಣ್ಸಿನ್ಕಾಯಿನ ಖಾರ ಜಾಸ್ತಿ ಖಾರ ಹಾಕ್ದೇನೆ ಒಣಮೆಣ್ಸಿನ್ಕಾಯಿನ ಒಂದು ಒಣಮೆಣ್ಸಿನ್ಕಾಯಿನ ನಾನು ನೋಡಿ ಈ ಥರ ಬಿಡಿಸಿಟ್ಕೊಂಡಿದ್ದೀನಿ. ಇದನ್ನು ಇವಾಗ ಒಗ್ಗರಣೆಗೆ ಹಾಕ್ಕೊಳ್ತೀನಿ. ಹಸಿಮೆಣ್ಸಿನ್ಕಾಯಿ ಹಾಕಬೇಡಿ, ತೆಂಗಿನಕಾಯಿ ಹಾಕಬೇಡಿ, ಆ ರೀತಿ ಮಾಡಿ ಕೊಡಿ. ಅದಕ್ಕೆ ನಾನು ತೋರಿಸ್ತಾ ಇದ್ದೀನಿ ಹೇಗೆ ಮಾಡಬೇಕು ಅಂತ. ಇವಾಗ ನಾನು ಸಾಸಿವೆ, ಜೀರಿಗೆ ಎಲ್ಲ ಹಾಕ್ತೀನಿ. ನೋಡಿ, ಇಷ್ಟು ಸಾಸಿವೆನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಜೀರಿಗೆ ಕೂಡ ಹಾಕ್ಕೊಳ್ತೀನಿ. ಎಲ್ಲ ಒಂದು ಅರ್ಧ ಅರ್ಧ ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ನೋಡಿ, ಸೋಂಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಕರಿಬೇವಿನ ಸೊಪ್ಪನ್ನು ಕೂಡ ಹಾಕ್ಕೊಳ್ತೀನಿ. ನೋಡಿ, ಒಣಮೆಣ್ಸಿನ್ಕಾಯಿನ ಇಷ್ಟ ಹಾಕ್ತೀನಿ ಖಾರಕ್ಕೆ. ಕಾಣ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ ಮೆಣಸಿನ್ಕಾಯಿ ನೋಡಿ. ಈರುಳ್ಳಿ ಎಲ್ಲ ಏನೂ ಬೇಕಾಗಲ್ಲ, ಬೇಕಂದರೆ ಈರುಳ್ಳಿನ ಹಾಕ್ಕೊಳ್ಳಿ. ಇವಾಗ ನಾನು ಕ್ಯಾರೆಟನ್ನು ಹಾಕ್ಕೊಳ್ತೀನಿ. ಒಗ್ಗರಣೆಯಲ್ಲಿ ಚೆನ್ನಾಗಿ ಸ್ವಲ್ಪ ಹೊತ್ತು ಹುರ್ಕೊಳ್ಳೋಣ ಈ ಥರ. ನಮಗೆ ಆಗಲಿ, ಚಿಕ್ಕವ್ರಿಗಾಗಲಿ, ದೊಡ್ಡವ್ರಿಗಾಗಲಿ ಸ್ವಲ್ಪ ಕೋಲ್ಡ್ ಆಗಿದೆ, ಜ್ವರ ಬಂದಿದೆ ಅಂತ ಅಂದಾಗ ಈ ಥರ ಕ್ಯಾರೆಟ್ ಪಲ್ಯವನ್ನು ಮಾಡಿಕೊಂಡು ತಿನ್ನೋದ್ರಿಂದ ತುಂಬಾ ಒಳ್ಳೆಯದು. ನಾನು ಸ್ವಲ್ಪ ನೀರನ್ನು ಹಾಕ್ಕೊಳ್ತೀನಿ. ಚೆನ್ನಾಗಿ ನುಣ್ಣಗೆ ಆಗೋಂಗೆ ಬೇಯಿಸ್ಕೋಬೇಕು. ಅದಕ್ಕೆ ಒಂದು ಸ್ವಲ್ಪ ನೀರನ್ನು ಎಕ್ಸ್ಟ್ರಾ ಹಾಕ್ಕೊಳ್ತೀನಿ ನಾನು.
ಉಪ್ಪು ಮಾತ್ರ ನೋಡ್ಕೊಂಡು ಹಾಕಬೇಕು, ತುಂಬಾ ಕಡಿಮೆ ಹಾಕಬೇಕು, ಏಕೆಂದರೆ ತರಕಾರಿನಲ್ಲಿ ಉಪ್ಪಿರುತ್ತೆ. ನೋಡಿ, ಇಷ್ಟು ಉಪ್ಪನ್ನು ನಾನು ಹಾಕ್ಕೊಳ್ತೀನಿ. ಇವಾಗ ನಾನು ಕುಕ್ಕರಲ್ಲಿ 3 ಸಲ ಕೂಗಿಸ್ಕೊಳ್ತೀನಿ. ತುಂಬ ಮೆತ್ತಗಾಗುತ್ತೆ 3 ಸಲ ಕೂಗೋದ್ರಿಂದ. ಇವತ್ತು ನಾನು ಹೊಸ ತವಾದಲ್ಲಿ ದೋಸೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತಗೊಂಡು ಬಂದೆ ನೋಡಿ, ತುಂಬ ಹಳೇದಾಗ್ಬಿಟ್ಟಿತ್ತು ಅದು, ಎದೇಳ್ತಾ ಇರಲಿಲ್ಲ. ಒಂದೊಂದು ಸಲ ತುಂಬ ಎಣ್ಣೆ ಹಾಕ್ಕೊಂಡು ಎಣ್ಣೆ ಹಚ್ಚಿ ನಾನು ಮಾಡಬೇಕಾಗಿತ್ತು. ಅದಕ್ಕೆ ನಾನು ಹೊಸ ತೊಗೊಂಡು ಬಂದೆ ನೋಡಿ. ಇವಾಗ ಓಪನ್ ಮಾಡೋಣ. ಇವತ್ತೇ ತೆಗಿತಾ ಇರೋದು. 4 mm ಇದೆ ಇದು. 2 mm ಎಲ್ಲ ತೊಗೊಳ್ಬಾರ್ದು, ದೋಸೆ ಚೆನ್ನಾಗಿ ಬರಲ್ಲ. 4 mm ತೊಗೊಂಡಿದ್ದೀನಿ. ನೋಡೋಣ ಇದರಲ್ಲಿ ಹೇಗೆ ಬರುತ್ತೆ ದೋಸೆ ಅಂತ. ಇದನ್ನೆಲ್ಲ ತೊಳ್ಕೊಳ್ತೀನಿ ಮೊದಲು. ಅದಕ್ಕೊಂದು ಸ್ಪ್ಯಾಚುಲಾ ಕೂಡ ಕೊಟ್ಟಿದ್ದಾರೆ ತೆಗಿಯೋದಕ್ಕೆ. ಇವಾಗ ಇದನ್ನು ತೊಳೆಯೋಣ. ಇದನ್ನು ನೋಡಿ, ಇವಾಗ ತವಾ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಏನು ಹಾಕದೆ ಕೂಡ ಬರುತ್ತೆ, ಸ್ವಲ್ಪ ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಕೋಲ್ಡೆಲ್ಲ ಆಗಿದೆ ಅಂತ ಅಂದಾಗ ಎಣ್ಣೆಯನ್ನು ಜಾಸ್ತಿ ಕೊಡಬೇಡಿ. ನಾನು ಇದನ್ನು ಮೆಂತ್ಯ ದೋಸೆನ ಸೆಟ್ ದೋಸೆ ಥರನೇ ಮಾಡ್ತೀನಿ, ತುಂಬ ತೆಳುವಾಗಿ ಏನು ಮಾಡೋಕ್ಕೆ ಹೋಗಲ್ಲ. ನೋಡಿ, ಸ್ವಲ್ಪ ತುಪ್ಪನ ಈ ಥರ ಸವರ್ಕೊಳ್ತೀನಿ. ಚಿಕ್ಕ ಚಿಕ್ಕ ಮಕ್ಕಳುಗಳಿಗೆಲ್ಲ ಇದೇ ರೀತಿ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ. ನೋಡಿ, ಇದು ಕೊಟ್ಟಿರೋದು ಇದರಲ್ಲಿ ಎದ್ದೇಳ್ತಾ ಇಲ್ಲ ಇದು, ಯಾಕೆಂದರೆ ಮುಂದೆ ನೋಡಿ ಯಾವ ಥರ ಇದೆ, ಇಷ್ಟು ದಪ್ಪ ಇರಬಾರ್ದು ದೋಸೆ ತೆಗಿಯೋದಕ್ಕೆ. ನೋಡಿ, ಇದು ಎಷ್ಟು ಕರೆಕ್ಟ್ ಇದೆ ಅಂತ. ಬೇಕಾದರೆ ಒಂದು ಸಲ ಈ ಥರ ಹಾಕ್ಕೊಳ್ಬೋದು.
ಒಂದು ನಿಮಿಷ ಹಾಕಿ ತೆಗೆದ್ರೆ ಸಾಕು. ಮೆಂತ್ಯ ದೋಸೆ ಆಗಿರೋದ್ರಿಂದ ನಾನು ತುಂಬ ತೆಳುವಾಗಿ ಹಾಕ್ಕೊಳ್ತಾ ಇಲ್ಲ, ದೊಡ್ಡದಾಗಿ. ಇಲ್ಲಾಂತಂದರೆ ನಾನು ದೋಸೆನ ತುಂಬ ದೊಡ್ಡದಾಗಿ ಹಾಕ್ತೀನಿ. ನೋಡಿ, ಹೊಸ ತವದಲ್ಲಿ ದೋಸೆ ಚೆನ್ನಾಗಿ ಬರ್ತಾ ಇದೆ. ಇವತ್ತು ನಾನು ಮಾಡಿರೋದು ಮೆಂತ್ಯ ದೋಸೆ. ಒಳ್ಳೆಯದು ಮಕ್ಕಳಿಗೆ ಈ ಥರ ಮೆಂತ್ಯ ದೋಸೆ ಮಾಡಿಕೊಟ್ರೆ ಬೆಳಗ್ಗೆ ಹೊತ್ತು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ತುಂಬ ಹರಡಬಾರ್ದು, ತುಂಬ ದೊಡ್ಡದಾಗಿ ಸ್ವಲ್ಪ ಬ್ರೆಡ್ ಇದ್ದಂಗೆ ಇರಬೇಕದು, ಅವಾಗ ತುಂಬ ಚೆನ್ನಾಗಿರುತ್ತೆ. ನೋಡಿ, ಕ್ಯಾರೆಟ್ ಪಲ್ಯನ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಸ್ಮೂತಾಗಿ ಬೇಯಿಸ್ಕೊಂಡಿದ್ದೀನಿ, ಹಾಗೆ ಇರಬೇಕು. ದೋಸೆ ಕೂಡ ಇಟ್ಕೊಳ್ತಾ ಇದ್ದೀನಿ. ನೋಡಿ, ಇವತ್ತಿನ ಬ್ರೇಕ್ಫಾಸ್ಟ್ಗೆ ನಾನು ಮೆಂತ್ಯ ದೋಸೆ ಮತ್ತು ಕ್ಯಾರೆಟ್ ಪಲ್ಯನ ಮಾಡಿದ್ದೀನಿ. ಈ ಕೋಲ್ಡ್ ಆದಂಥ ಸಮಯದಲ್ಲಿ ಅಥವಾ ಜ್ವರ ಬಂದಿದೆ, ನಾಲ್ಗೆ ಎಲ್ಲ ಒಂಥರ ಕಹಿಯಾಗಿದೆ ಅಂತ ಅಂದಾಗ ಈ ರೀತಿ ಮಾಡಿಕೊಡಿ. ಆ ಸಮಯದಲ್ಲಿ ಎಣ್ಣೆನ ಹಾಕಬೇಡಿ. ಮೆಂತ್ಯ ದೋಸೆ ಮಾಡಿದಾಗ ಮೆಂತ್ಯ ದೋಸೆಗೆ ಏನಿದ್ರು ಕೂಡ ತುಪ್ಪನೇ ತುಂಬ ಟೇಸ್ಟ್ ಕೊಡುವಂಥದ್ದು, ತುಂಬಾ ಚೆನ್ನಾಗಿರುತ್ತೆ. ನನಗಿವಾಗ 8 ಗಂಟೆ ಆಗ್ತಾಯಿದೆ ಆಗಲೇ. ಅದಕ್ಕೆ ತಿಂಡಿ ಕೂಡ ರೆಡಿಯಾಗಿದೆ. 8 ಗಂಟೆಗೆ ತಿಂಡಿ ತಿಂದ್ಬಿಟ್ರೆ ಒಳ್ಳೆಯದು, ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ ಡಾಕ್ಟರ್ಗಳು ಕೂಡ. ನಮಗೂ ಅದೇ ಕೂಡ ಅಭ್ಯಾಸ ಆಗಿದೆ. ತುಂಬ ಚೆನ್ನಾಗಿದೆ. ತುಂಬ ಪುಟ್ಟ ಮಕ್ಳು ಇರ್ತಾರಲ್ಲ, 2 ವರ್ಷದ ಮಕ್ಕಳು, ಅವ್ರಿಗೂ ಕೂಡ ನೋಡಿ ಈ ಥರ ಮಾಡ್ಕೊಡ್ಬೋದು. ಇದು ಮಾಡಿದ್ದೀನಲ್ಲ, ಅವ್ರಿಗೂ ಕೊಡ್ಬೋದು ಇದನ್ನು. ದೊಡ್ಡವ್ರವ್ರಿಗೂ ತುಂಬ ಏಜ್ ಆಗಿದೆ ಅಂತ ಇರುತ್ತಲ್ಲ, 90 ವರ್ಷ ಆಗಿರೋರು, 98 ವರ್ಷ ಆಗಿರೋರೆಲ್ಲ ಇರ್ತಾರೆ, ಅವ್ರಿಗೆಲ್ಲರಿಗೂ ಕೂಡ ಈ ರೀತಿ ಮಾಡಿಕೊಟ್ರೆ ತುಂಬ ಒಳ್ಳೆಯದು. ನೋಡಿ, ಹಸಿಮೆಣಸಿನ್ಕಾಯಿ ಹಾಕಿಲ್ಲ ನಾನು, ಕಾಯಿ ತುರಿ ಕೂಡ ಹಾಕಿಲ್ಲ. ಬೇಕಾದರೆ ಕಾಯಿ ತುರಿನ ಹಾಕ್ಕೊಳ್ಬೋದು. ಇವತ್ತಿನ ವಿಡಿಯೋ ನೋಡಿದ್ರಲ್ಲ, ಹೊಸ ತವ ಇತ್ತು, ವಾಕಿಂಗ್ ಇತ್ತು, ಇವತ್ತು ಇಷ್ಟೆಲ್ಲ ಆಯಿತು. ಬೆಳಗಿನ ಲಾಗು 8 ಗಂಟೆವರೆಗೂ ನನ್ನ ದಿನಚರಿ ಏನು ಅನ್ನೋದನ್ನು ನಾನು ತೋರಿಸಿದ್ದೀನಿ. ನಾನು ತಿಂಡಿ ಕೂಡ ಮಾಡ್ಕೊಂಡು ಬರ್ತೀನಿ. ಇಲ್ಲಿಯವರೆಗೂ ಈ ವಿಡಿಯೋನ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ಕೂಡ ನನ್ನ ತುಂಬು ಹೃದಯದ ಧನ್ಯವಾದಗಳು. ಇವತ್ತಿನ ದಿನ ಎಲ್ಲರಿಗೂ ಕೂಡ ಚೆನ್ನಾಗಿರಲಿ ಅಂತ ಹೇಳ್ತಾ ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.